ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to my channel. Friends, ನಾನಿವತ್ತು ಗಿಣ್ಣು ಯಾವ ರೀತಿ ಮಾಡ್ಬೋದು ಅಂತ ತೋರಿಸ್ತೀನಿ. ಹಳ್ಳಿ ಸ್ಟೈಲಲ್ಲಿ ಹೇಗೆ ಮಾಡೋದು ಅಂತ. ತುಂಬಾ ರುಚಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ ಬೇಕು ಅಂತ ನೋಡೋಣ. ಮೇಯ್ನ್ ಇಂಗ್ರೀಡಿಯೆಂಟು ಗಿಣ್ಣು ಹಾಲು, ಹುರ್ಗಡ್ಲೆ ಬೇಕಾಗುತ್ತೆ ಸ್ವಲ್ಪ, ಕಡಲೆಕಾಯಿ ಬೀಜ. ನಾನು ಆಲ್ರೆಡಿ ಇದನ್ನು ಹುರಿದು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಬಿಳಿ ಎಳ್ಳು, ಒಂದು 4-5 ಏಲಕ್ಕಿ, ಸ್ವಲ್ಪ ಒಣ ಶುಂಠಿ ಟೇಸ್ಟಿಗೆ. ಇದನ್ನೆಲ್ಲ ನಾವು ಹುರಿದು ಪೌಡರ್ ಮಾಡ್ಕೋಬೇಕು. ಬೆಲ್ಲ ರುಚಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಫ್ರೆಶ್ಶಾಗಿ ತುರಿದಿಟ್ಟಿರುವಂಥ ತೆಂಗಿನಕಾಯಿ ತುರಿ. ಅವಲಕ್ಕಿ 2 ಬೌಲ್ ತೊಗೊಂಡಿದ್ದೀನಿ. ಅವಲಕ್ಕಿಯನ್ನು ಜಸ್ಟ್ ನೀರಲ್ಲಿ ತೊಳೆದಿಟ್ಕೋಬೇಕು. ಅನ್ನನ ನಾವು ಯಾವ ರೀತಿ ಮಾಡ್ಕೋಬೇಕು ಅಂದರೆ, ನಾವು ಅಕ್ಕಿಯನ್ನು ಸ್ವಲ್ಪ ಹುರಿಬೇಕು. ಇದು ಅಕ್ಕಿಯನ್ನು ಇವಾಗ ಬಾಣಲಿಯಲ್ಲಿ ಹುರಿತಾ ಇದ್ದೀನಿ. ಇದು ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರಿದು ನಾವು ರೈಸನ್ನು ಮಾಡಬೇಕಾಗತ್ತೆ. ಅವಲಕ್ಕಿ ಹೆಚ್ಚು ಯೂಸ್ ಮಾಡೋದ್ರಿಂದ ರೈಸು ಸ್ವಲ್ಪ ಯೂಸ್ ಮಾಡ್ತೀನಿ. ಇಲ್ಲ ನೀವು ರೈಸ್ ಬೇಡ ಅನ್ನೋರು ಮಂಡಕ್ಕಿಯನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಆಲ್ಮೋಸ್ಟ್ ಆಗಿದೆ ನೋಡಿ, ಈ ಥರ ವೈಟ್ಗೆ ಆಗುತ್ತೆ ಅಕ್ಕಿಯನ್ನು ಹುರಿದಾಗ. ಅದರಲ್ಲಿ ರೈಸ್ ಮಾಡ್ಕೋಬೇಕು. ಇವಾಗ ನಾವು ಗಿಣ್ಣು ಹಾಲನ್ನು ಬಿಸಿಗಿಟ್ಟಿದ್ದೀನಿ. ಇದರಲ್ಲಿ ಮೇಯ್ನ್ ಕೆಲಸ ಅಂದರೆ ಇದೇನೆ, ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಸ್ವಲ್ಪ ಟೈಮ್ ತೊಗೊಳುತ್ತೆ. ಇದು ಸ್ವಲ್ಪ ಲಿಕ್ವಿಡ್ ಥರ ಆಗಬೇಕು. ನೋಡಿ, ಈಗ ಆಲ್ಮೋಸ್ಟ್ ಆಗಿದೆ. ಎಷ್ಟು ಕುದಿಸ್ತೀವೋ ಗಿಣ್ಣು ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ಕೆಲವರು ಗಿಣ್ಣು ಮಾಡಬೇಕಾದ್ರೆ ಹಲ್ವಾ ಥರ ಮಾಡಿ ತಿಂತಾರೆ. ಇದು ಇನ್ನೊಂದು ರೀತಿಯಲ್ಲಿ, ಈ ರೀತಿಯಲ್ಲಿ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಚೆನ್ನಾಗಿ ಕುದಿಸ್ಬೇಕು. ಎಷ್ಟು ಕುದಿಯುತ್ತೋ ಅಷ್ಟು ಟೇಸ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಕಲರೇ ಚೇಂಜ್ ಆಗಿದೆ. ಆಗಿದೆ. ಇವಾಗ ಇಷ್ಟು ಟೈಮ್ ಕುದಿಸಿದ್ರೆ ಸಾಕಾಗುತ್ತೆ. ಸ್ವಲ್ಪ ಕಡಿಮೆನೂ ಆಗುತ್ತೆ ನಾವು ಕುದಿಸಿ ಕುದಿಸಿ. ಇವಾಗ ಹಾಲೆಲ್ಲ ನಾವು ಕುದಿಸೋದು 1 ಲೀಟ್ರ್ ಇರೋದು ಹಾಫ್ ಲೀಟ್ರ್ ಥರ ಕುದಿಸ್ತೀವಿ ಅಲ್ವಾ, ಅಷ್ಟೊಂದು ಬೇಕಾಗಲ್ಲ, ಸ್ವಲ್ಪ ಮಟ್ಟಿಗೆ ಕುದಿಸ್ಬೇಕು. ಈಗ ನಾನು ಬೆಲ್ಲವನ್ನು ಆ್ಯಡ್ ಮಾಡ್ತೀನಿ. ಬೆಲ್ಲ ನಿಮಗೆ ರುಚಿಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಯೂಸ್ ಮಾಡ್ಕೊಳ್ಳಿ. ನಾನಿಲ್ಲಿ 1 ಲೀಟ್ರ್ 1.5 ಲೀಟರಷ್ಟು ಹಾಲನ್ನು ತೊಗೊಂಡಿದ್ದೀನಿ.
ಬೆಲ್ಲ ಮತ್ತು ತೆಂಗಿನಕಾಯನ್ನು ಹಾಕಿ ಸ್ವಲ್ಪ ಹೊತ್ತು ಕುದಿಸ್ಬೇಕು. ಯಾಕೆಂದರೆ ಅದ್ರ ಜೊತೆ ಚೆನ್ನಾಗಿ ಸ್ವೀಟ್ನೆಸ್ ಹಿಡಿಯುತ್ತೆ. ತೆಂಗಿನಕಾಯಿ ಫ್ರೆಶ್ಶಾಗಿ ತುರಿದಿರೋದಿದ್ರೆ ಚೆನ್ನಾಗಿರುತ್ತೆ. ತೆಂಗಿನಕಾಯಿ ಎಷ್ಟು ಬೇಕಿದ್ರೂ ಹಾಕ್ಬೋದು, ತೆಂಗಿನಕಾಯಿ ಹಾಕಿದಷ್ಟು ರುಚಿ ಚೆನ್ನಾಗಿರುತ್ತೆ. ಈಗ ನಾವು ಅವಲಕ್ಕಿಯನ್ನು ಆ್ಯಡ್ ಮಾಡೋಣ. ನಾನು ಅವಲಕ್ಕಿ 2 ಬೌಲು ಯೂಸ್ ಮಾಡಿದ್ದೀನಿ, ಹಾಗಾಗಿ ರೈಸನ್ನು ಸ್ವಲ್ಪ ಕಡಿಮೆ ಯೂಸ್ ಮಾಡಿದ್ದೀನಿ. ಅವಲಕ್ಕಿಯನ್ನು ನೆನೆಸಿ ತೆಗಿಬಾರ್ದು, ನೀರಲ್ಲಿ ಸುಮ್ಮನೆ ತೊಳೆದು ಎತ್ತಿಟ್ಕೋಬೇಕು. ಯಾಕೆಂದರೆ ನೀರಲ್ಲಿ ನೆನೆಸಿಟ್ರೆ ಅದು ಫುಲ್ಲು ಪೌಡರ್ ಥರ ಆಗಿಬಿಡುತ್ತೆ. ಇದ್ರೊಳಗೆ ಹಾಕಿದ್ರೆ ನಾವು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಸ್ವಲ್ಪ ರೈಸನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬ ಗಟ್ಟಿಯಾಗಿರಬಾರ್ದು ಇದು. ನೋಡಿ, ಒಂದು ಹದಕ್ಕೆ ಇದು ಬಂದಿದೆ. ಇವಾಗ ನಾನು ಕಡಲೆ ಬೀಜ, ಕಡಲೆ, ಏಲಕ್ಕಿ, ಎಳ್ಳು ಎಲ್ಲವನ್ನು ಹುರಿದು ಈ ರೀತಿ ಪೌಡರ್ ಮಾಡಿದ್ದೀನಿ. ಅದನ್ನು ಇದು ಮೈನ್ ಟೇಸ್ಟ್ ಕೊಡೋದು ಇದೇನೆ. ನಾನಿಲ್ಲಿ ಪೌಡರ್ ಥರ ತರಿ ತರಿ ಮಾಡಿದ್ದೀನಿ. ಇದಕ್ಕೆ ಬೇಕಂದರೆ ನೀವು ಇಷ್ಟಪಟ್ಟು ತಿಂತೀರಾ ಅಂದರೆ ಕಡಲೆಕಾಯಿ ಬೀಜ ಮತ್ತು ಕಡಲೆ ಎಲ್ಲನೂ ಹಾಗೆ ಕೂಡ ಹಾಕಿ ಯೂಸ್ ಮಾಡ್ಬೋದು. ಎಳ್ಳು ಮಾತ್ರ ಪೌಡ್ರು ಮಾಡಿ ಹಾಕ್ಬೋದು. 1-2 ಮಿನಿಟ್ಸ್ ಮುಚ್ಚೋಣ. ನೋಡಿ, ತುಂಬ ಚೆನ್ನಾಗಾಗಿದೆ. ಇದು one of my favourite dish ಅಂತಲೇ ಹೇಳ್ಬೋದು. ಇದು ಬಿಸಿ ಇರುವಾಗ ತಿನ್ನೋದಕ್ಕೆ ಚೆನ್ನಾಗಿರಲ್ಲ, ಫುಲ್ಲು ತಣ್ಣಗಾದಮೇಲೆ ತಿಂದರೆ ಚೆನ್ನಾಗಿರುತ್ತೆ. ತುಪ್ಪದ ಜೊತೆ ಸರ್ವ್ ಮಾಡ್ಬೋದು, ತುಪ್ಪ ಇಷ್ಟ ಆಗೋರು. ನೋಡಿ, ರೆಡಿಯಾಗಿದೆ ಗಿಣ್ಣು. ನೀವು ಕೂಡ ಮನೇಲಿ ಮಾಡಿ ನೋಡಿ. Thank you friends, thank you for watching.